ಶುಭೋದಯ ಎಲ್ಲರಿಗೂ. ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗೆ ನಮಸ್ತೆನ ಮಾಡಿ ಇವತ್ತಿನ ದಿನಾನ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗಣಪತಿ ಹಬ್ಬ, ಹಾಗಾಗಿ ಎಲ್ರಿಗೂ ಕೂಡ ಗೌರಿ ಗಣಪತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ ಬೆಳಗಿನ ತಿಂಡಿನ ರೆಡಿ ಮಾಡ್ಕೋತಾ ಇದ್ದೀನಿ. ತಿಂಡಿಗೆ ನಾನಿವತ್ತು ನಾರ್ಮಲ್ಲಾಗಿ ತೋಸಿನ ಮಂಡಕ್ಕಿನ ಮಾಡ್ಕೊಳ್ಳೋಣ ಅಂತ. ತೋಸಿನ ಮಂಡಕ್ಕಿ ಅಂತಂದರೆ ಇಲ್ಲಿ ಕೊಟ್ಟೂರಲ್ಲಿ ಅದಕ್ಕೆ ಒಗ್ಗರಣೆ ಮಂಡಕ್ಕಿ ಅಂತಲೂ ಕೂಡ ಕರೀತಾರೆ. ನಾರ್ಮಲ್ಲಾಗಿ ನೀರಲ್ಲಿ ಮಂಡಕ್ಕಿನ ತೋಯಿಸ್ಕೊಂಡ್ಬಿಟ್ಟು ಅದನ್ನು ತೆಗೆದು ಅದಕ್ಕೆ ನಾರ್ಮಲಾಗಿ ನಾವು ಮಾಡ್ತಕ್ಕಂತಹ ಒಂದು ಒಗ್ಗರಣೆನ ಅದಕ್ಕೆ ಹಾಕಿ ನಿಂಬೆಹಣ್ಣನ್ನು ಹಾಕಿದರೆ ತೋಸಿನ ಮಂಡಕ್ಕಿ ಪ್ರಿಪೇರ್ ಆಗಿಬಿಡುತ್ತೆ. ಅದಾದಮೇಲೆ ರೆಡಿ ಆಗಿಬಿಟ್ಟು ಪೂಜೆನ ಮಾಡೋಕ್ಕೆ ಶುರು ಮಾಡಿಕೊಂಡೆ. ನಮ್ಮ ಮನೇಲಿ ಗಣಪತಿನ ಇಡೋದಿಲ್ಲ. ಸೊ ಮನೇಲಿರ್ತಕ್ಕಂಥ ಗಣೇಶನ ವಿಗ್ರಹಕ್ಕೆ ನಾವು ಅಭಿಷೇಕನ ಮಾಡಿಬಿಟ್ಟು ಪೂಜೆ ಮಾಡ್ತಾರೆ. ಹಾಗಾಗಿ ನಾನು ಕೂಡ ಹಾಲಿನ ಅಭಿಷೇಕ, ತುಪ್ಪದ ಅಭಿಷೇಕ ಮತ್ತು ನೀರಿನ ಅಭಿಷೇಕ ಮುಗಿಸ್ಬಿಟ್ಟು ಗರಿಕೆನ ಹೇರಿಸಿ ಪೂಜೆನ ಮುಗಿಸ್ಕೊಂಡೆ. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ನನ್ನ ತುಂಬ ದಿನಗಳ ನಂತರ ಪೂಜೆನ ಮಾಡ್ತಿರೋದು. ಯಾಕಂದರೆ ನಮ್ಮ ಮನೇಲಿ ಪೂಜೆ ಮಾಡೋದು ನಮ್ಮ ಯಜಮಾನ್ರು. ಹಾಗಾಗಿ ನನಗೆ ಪೂಜೆ ಮಾಡೋದಕ್ಕೆ ಅವಕಾಶನೇ ಸಿಗ್ತಾ ಇರಲಿಲ್ಲ. ಇವತ್ತು ಮಂಗಳಾರತಿನ ಮಾಡ್ತಾ ನಮ್ಮ ಬಾಳ್ನಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ದೂರ ಆಗಲಿ, ನಮಗಿರ್ತಕ್ಕಂಥ ವಿಘ್ನಗಳನ್ನೆಲ್ಲ ದೂರ ಮಾಡಪ್ಪ ಅಂತ ಬೇಡ್ಕೊಂಡ್ಬಿಟ್ಟು ನಾನು ಎಷ್ಟು ಸುಸ್ತಾಗ್ತಿತ್ತು ಅಂತ ಅಂದರೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಕೂತೆ. ಹಬ್ಬ ಅಂದ ತಕ್ಷಣ ನೆನಪಾಗೋದು ಅಮ್ಮ. ಸೊ ಮದುವೆಗಿಂತ ಮುಂಚೆ ಅಮ್ಮ, ತಂಗಿ ಎಲ್ಲ ಕೆಲಸನೂ ಮಾಡ್ತಾಯಿದ್ರು. ನಂಗೆ ಯಾವ ಕೆಲಸನೂ ಕೊಡ್ತಾ ಇರಲಿಲ್ಲ. ಹಾಗಾಗಿ ನನಗೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ಗೊತ್ತೇ ಆಗಲಿಲ್ಲ. ಇವಾಗ ಎಲ್ಲ ಕೆಲಸನೂ ನಾವೇ ಮಾಡಬೇಕು. ಅಮ್ಮನ ಹತ್ರ ಹೇಳಿಸ್ಕೊಂಡು ಅಡುಗೆನ ಕೂಡ ಮಾಡಿ ಊಟ ಮಾಡಿದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ಮೇಲೆ ಸಂಜೆ ಟೀನ ಕುಡಿದ್ಬಿಟ್ಟು ಆ ದೇವಸ್ಥಾನಕ್ಕೆ ಅಂತ ಹೊರಡೋಣ ಅಂತ ಹೊರಟ್ವಿ. ಆಫ್ಟರ್ ಎ ಲಾಂಗ್ ಟೈಮ್, ಅಂದರೆ ತುಂಬ ದಿನಗಳ ನಂತರ ನಾನು ನಮ್ಮ ಯಜಮಾನ್ರ ಜೊತೆ ಒಟ್ಟಿಗೆ ಬೈಕಲ್ಲಿ ಹೋಗ್ತಾ ಇರೋದು. ಯಾಕಂದರೆ ಅವರು ಕೂಡ ಶಾಪಿಗೆ ಹೋಗೋದ್ರಿಂದ, ನಾನು ಕಾಲೇಜ್ಗೆ ಹೋಗೋದ್ರಿಂದ ನಮ್ಗೆ ಟೈಮೇ ಸಿಗ್ತಾ ಇರಲಿಲ್ಲ. ಹಾಗಾಗಿ ಮೊದಲನೇದಾಗಿ ನಾವು ಬಂದಿದ್ದು ನನಗೆ ಪರ್ಸ್ನಲ್ಲಾಗಿ ತುಂಬಾ ಇಷ್ಟ ಆಗುವಂಥ ಜಾಗ ಅಂದರೆ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ದೇವಸ್ಥಾನ. ಇಲ್ಲಿ ಬಂದರೆ ಏನೋ ಒಂಥರ ನೆಮ್ಮದಿ, ನನಗೇನೇ ದುಃಖ ಇರಲಿ ಇಲ್ಲಿ ಬಂದು ಅಜ್ಜನ ಮುಂದೆ ಹೇಳ್ಕೊಂಡ್ರೆ ಏನೋ ಒಂದು ನೆಮ್ಮದಿಯ ಭಾವ ಸಿಗುತ್ತೆ. ಹಾಗಾಗಿ ನಾನು ಯಾವಾಗಾದರೂ ನಂಗೆ ಬೇಜಾರಾದರೆ, ಖುಷಿ ಆದರೆ ನಾನು ದೇವಸ್ಥಾನಕ್ಕೆ ಭೇಟಿ ನೀಡ್ತೀನಿ. ಹಾಗೆ ಪಕ್ಕದಲ್ಲಿ ಗಣಪತಿನ ಕೂರಿಸಿದ್ರು. ಗಣಪತಿಗೆ ನಮಸ್ತೆನ ಮಾಡಿ ಚೌಡೇಶ್ವರಿ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ಹಾಗೆ ಅಲ್ಲೂ ಕೂಡ ಆಶೀರ್ವಾದನ ಪಡ್ಕೊಂಡು ಗಣಪತಿನ ನೋಡೋಕ್ಕೆ ಹೊರಟ್ವಿ. ಈ ಗಣಪತಿ ಎಷ್ಟು ಅರ್ಥಪೂರ್ಣವಾಗಿದೆ ಅಲ್ಲ, ತಂದೆ ಕೈಯಲ್ಲಿದ್ದರೆ ನನಗೇನು ಭಯ ಇಲ್ಲ ಅಂತ ಕೂತಿರೋ ಗಣಪತಿನ ನೋಡಿ ಈ ಕಾನ್ಸೆಪ್ಟ್ ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ನೆಕ್ಸ್ಟು ಇದೇ ರೀತಿಯಾಗಿ ಎಲ್ಲ ಗಣಪತಿಗಳನ್ನ ನೋಡೋಣ ಅಂತ ಹೊರಟ್ವಿ. ಹಾಗೆ ಇಲ್ಲಿ ಒಂದು ಗಣಪತಿನ ನೋಡಿದ್ವಿ. ಇದು ಆ್ಯಕ್ಷನ್ ಗಣಪತಿ ಅಂತ ತುಂಬ ಕ್ರಿಯೇಟಿವಿಟಿ ಇದೆ, ಒಂದು ಸ್ಟೋರಿನ ಹೇಳುತ್ತೆ ಈ ಒಂದು ಥೀಮ್. ಹಾಗಾಗಿ ಇದನ್ನು ನೋಡಿಕೊಂಡು ಮುಂದೆ ಹೊರಟ್ವಿ.
ಮತ್ತು ಪ್ರತಿ ಏರಿಯಾದಲ್ಲೂ ಕೂಡ ಒಂದೊಂದು ರೀತಿಯಾದಂಥ ಗಣಪತಿಗಳನ್ನ ಇಟ್ಟಿದ್ರು. ಒಂದಕ್ಕಿಂತ ಒಂದು ಚೆನ್ನಾಗಿದ್ವು. ಹಾಗೆ APMCಲಿರ್ತಕ್ಕಂಥ ಗಣಪತಿ ದೇವಸ್ಥಾನಕ್ಕೂ ಕೂಡ ಭೇಟಿ ನೀಡಿದ್ವಿ. ಅಲ್ಲೂ ಕೂಡ ಮಂಗಳಾರತಿನ ತಗೊಂಡು ಮತ್ತೆ ಎಲ್ಲ ಏರಿಯಾಗಳಿಗೂ ಹೋಗಿ ಗಣಪತಿನ ನೋಡಿದ್ವಿ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಈ ಪುಟಾಣಿ ಗಣೇಶ ತುಂಬಾ ನನಗೆ ಅಟ್ರಾಕ್ಟಿವ್ ಆಗಿತ್ತು. ನಮ್ಮ ಬಾಲ್ಯದ ದಿನಗಳನ್ನೆಲ್ಲ ನೆನೆಸಾಕ್ಬಿಡ್ತು. ಹಾಗೆ ಮತ್ತೆ ಮುಂದಕ್ಕೆ ಎಲ್ಲ ದೇವಸ್ಥಾನಗಳನ್ನು ಭೇಟಿ ನೀಡ್ತಾ ಹೋಗ್ತಾ ಹೋಗ್ತಾ ಇದ್ದಾಗೆ ಒಂದು ಗಣಪತಿ ತುಂಬಾ ಅಟ್ರಾಕ್ಟಿವ್ ಆಗಿತ್ತು. ಯಾಕಂದರೆ ಇದು ಪೇಪರ್ ಮಾರ್ಟ್ ಅವ್ರದ್ದು. ಸೊ ಹಾಗಾಗಿ ಅವರ ಅಂಗಡೀಲಿ ಸಿಗ್ತಕ್ಕಂಥ ಒಂದು ಪೇಪರ್ ಇದರಿಂದನೇ ಒಂದು ಎಕೋ ಫ್ರೆಂಡ್ಲಿ ಗಣಪತಿನ ಮಾಡಿದರು. ಅದನ್ನು ನೋಡಿಕೊಂಡು ಮತ್ತು ಎಲ್ಲ ಗಣಪತಿಗಳನ್ನ ಭೇಟಿ ಕೊಟ್ಟು ಸಲಗರಿಗೆ ಬಂದ್ವಿ. ಸಲಗರಲ್ಲಿ ಎಲ್ಲರೂ ಟೀನ ಕುಡಿದ್ರೆ ನಾವು ಕುಡ್ದಿದ್ದು ನಿಂಬೆಹಣ್ಣಿನ ಶರ್ಬತ್ತು. ಹಾಗೆ ಪಕ್ಕದಲ್ಲಿ I love Amul ಅಂತ ಇತ್ತು. ಸೊ ಹಾಗೆ ಹೇಳ್ಕೊಂಡು ನಾವು ಕೂಡ ಐಸ್ ಕ್ರೀಮ್ನ ತಿಂದು ಒಂದು ಮೆಹಂದಿ ಆರ್ಡ್ರ್ ಇತ್ತು. ಸೊ ಮೆಹಂದಿನ ಹಾಕಿಬಿಟ್ಟು 12:30 ಆಗಿತ್ತು. ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಪುಟಾಣಿ ಕಾಸನ್ನ ನನ್ನ ಪಿಗ್ಗಿ ಬ್ಯಾಂಕ್ಗೆ ಹಾಕಿ ನನ್ನ ಇವತ್ತಿನ ದಿನಾನ ಮುಗಿಸ್ದೆ. ಇಷ್ಟ ಇದಾಗಿತ್ತು ನಮ್ಮ ಇವತ್ತಿನ ದಿನ. ಮತ್ತೆ ಸಿಗ್ತೀನಿ.